ಸ್ನೇಹಿತರೆ ನಮಸ್ಕಾರ, ಎಲ್ರಿಗೂ ಕೂಡ ಆತ್ಮೀಯವಾಗಿರುವಂತಹ ಸುಸ್ವಾಗತ ಸ್ನೇಹಿತರೆ. ಕ್ಲಿಯರ್ ಅಲ್ವಾ? ಎಲ್ರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ. ಬನ್ನಿ ಇವತ್ತಿನ ತರಗತಿ ಶುರು ಮಾಡೋಣ. ಆ ಎಂಟನೇ ತರಗತಿ ಪಾಠ ಸನಾತನ ಧರ್ಮ ಅಂತಕ್ಕಂತಹ ಒಂದು ಟಾಪಿಕ್ ಅನ್ನ ನಾವು ನೋಡ್ತಾ ಇದ್ವಿ. ಅದರ ಭಾಗ ಎರಡು ಇವತ್ತಿಲ್ಲಿ ನೋಡ್ತಾ ಇದ್ವಿ. ನಿನ್ನೆ ಹದಿನೈದು ಕ್ವಶನ್ಸ್ ಅನ್ನ ನೋಡ್ಲಾಗಿತ್ತು. ಇನ್ನು ಉಳಿದಂತಹ ಪ್ರಶ್ನೋತ್ತರಗಳೇನದಾವ ಅವುಗಳನ್ನ ನಾವಿಲ್ಲಿ ಗಮನಿಸೋಣ. ಸೊ ಬನ್ನಿ ಶುರು ಮಾಡೋಣ. ನನ್ನ ಹೆಸರು ರಮೇಶ್ ಅಂತ. ನೀವು ಕೂಡ ನನ್ನ ತರಗತಿಗಳನ್ನ Unacademy ಲಿ ನೋಡ್ಬೋದು. Unacademy ಲಿ ಪ್ರಸ್ತುತವಾಗಿ ಕರ್ನಾಟಕ ಟೀಚಿಂಗ್ ಎಕ್ಸಾಮ್ಸ್ ಕ್ಯಾಟಗರಿ ಒಳಗ ಟಿ ಟಿ ಕ್ಲಾಸ್ ನಡೀತಾ ಇದೆ. ಬೆಳಗ್ಗೆ ಏಳು ಗಂಟೆಗೆ History ತೆಗೆದುಕೊಳ್ತಾ ಇದ್ದೀನಿ. ಇನ್ನ ಈವ್ನಿಂಗ್ ರಾತ್ರಿ ಎಂಟು ಗಂಟೆಗೆ ಒಂದು ಕ್ಲಾಸ್ ಇದೆ, ಇಲ್ಲಿ ಕೂಡ History. ಬಟ್ ಇದು ಏನಂದ್ರೆ ಸ್ನೇಹಿತರೆ H S T R related ಆಗಿದೆ. ಯಾರೆಲ್ಲ ಎಚ್ ಎಸ್ ಟಿ ಆರ್ ಬ್ಯಾಚ್ಗೆ ಜಾಯ್ನ್ ಆಗಬೇಕು ಅನ್ಕೊಂಡಿರ್ತೀರಿ, ಜಾಯ್ನ್ ಆಗ್ಬೋದು. ಡೌಟ್ಸ್ಗಳಿದ್ದಲ್ಲೇ seven zero one nine eight two zero eight seven zero ಇಂಪ ಈ ನಂಬರ್ಗೆ ವಾಟ್ಸ್ಆಪ್ ಮಾಡ್ಬೋದು. ಸೊ ಇಲ್ಲಿ Ramesh you Ramesh one two ಅನ್ನುವಂಥ ರೆಫರ್ ಕೂಡ ಯೂಸ್ ಮಾಡ್ಕೊಂಡು ಜಾಯ್ನ್ ಆಗ್ರಿ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಲಭ್ಯವಿರ್ತದೆ. ಇನ್ನು ಅದೇ ರೀತಿಯಾಗಿ PSI ಮತ್ತು PDO ಬ್ಯಾಚ್ಗಳು ಕೂಡ ಇರುವಂಥದ್ದು, ಅದನ್ನು ಕೂಡ ತಾವು ಗಮನಿಸಬಹುದು. ಸರಿ, ಸ್ಟಾರ್ಟ್ ಮಾಡೋಣ. ಪ್ರಶ್ನೆ ಹದಿನಾರನೇ ಪ್ರಶ್ನೆ. ನಿನ್ನೆ ಹದಿನೈದು ಪ್ರಶ್ನೆಗಳನ್ನು ನೋಡಿದ್ವಿ, ಇವತ್ತು ಹದಿನಾರನೇ ಪ್ರಶ್ನೆ ನೋಡ್ತಾ ಇದ್ರಿ. ಮೊದಲೇ ನೋಡ್ರಿ, ಋಗ್ವೇದದಿಂದ ಅಥರ್ವ ಅಥರ್ವ ವೇದದವರೆಗಿನ ಸಾಹಿತ್ಯವನ್ನ ಒಟ್ಟಾಗಿ ಡ್ಯಾಶ್ ಎಂದು ಕರೆಯುತ್ತಾರೆ. ಏನಂತ ಕರೀತಾರೆ ನೋಡ್ರಿ, ನಿಮ್ಮ ಆಯ್ಕೆ ಯಾವ್ದು ಇದರಲ್ಲಿ? ಋಗ್ವೇದದಿಂದ ಹಿಡ್ಕೊಂಡು ಅಥರ್ವ ವೇದದವರೆಗಿನ ಸಾಹಿತ್ಯವನ್ನ ಒಟ್ಟಾಗಿ ಏನಂತ ಕರೀತಾರೆ? ಶ್ರುತಿ, ಸಂಹಿತೆ, ಸ್ಮೃತಿ ಮತ್ತು ವೇದಾಂಗಗಳು ಅಂತ ಇದೆ. ಪ್ರತಿಯೊಬ್ಬರಿಗೂ ನಮಸ್ಕಾರ ಸ್ನೇಹಿತರೆ. ಸೊ ಬಿ ಕೊಡಕತ್ತೀರಿ, ಬಿ ಕೊಡಕತ್ತೀರಿ, ಸಂಹಿತೆ ಅಂತ ಕರೀತಾರ. ಕೆಲವರು ಡಿ ಕೊಡಕತ್ತೀರಿ. ಓಕೆ, ಋಗ್ವೇದದಿಂದ ಹಿಡ್ಕೊಂಡು ಅಥರ್ವ ವೇದದವರೆಗಿನ ಸಾಹಿತ್ಯವನ್ನ ಒಟ್ಟಾಗಿ ಏನಂತ ಕರೀತಾರೆ ಅಂತಂದ್ರೆ ಶ್ರುತಿ ಅಂತ ಹೇಳ್ತಾರೆ. ಏನಂತ ಕರೀತಾರ? ಶ್ರುತಿ. ಶ್ರುತಿ ಅಂತಕ್ಕಂಥದ್ದು ವೈದಿಕ ಆಸ್ತಿಕೆ ಏನಿದೆ ಅಲ್ಲ ಅದರ ಮೊದಲ ಶಾಖೆ ಅಥವಾ ಕವಲು ಅಂತ ಹೇಳ್ತೀರಿ. ಋಗ್ವೇದದಿಂದ ಹಿಡ್ಕೊಂಡು ಅಥರ್ವದ ವೇದದವರೆಗಿನ ಸಾಹಿತ್ಯವನ್ನ ಒಟ್ಟಾಗಿ ಏನಂತ ಕರೀತಾರ್ರಿ? ಶ್ರುತಿ ಅಂತ ಕರೀತಾರೆ. ಶ್ರುತಿ ಅಂತಕ್ಕಂಥದ್ದು ನೆನಪಿನಲ್ಲಿರ್ಲಿ, ಶ್ರುತಿ. ಓಕೆ, ವೈದಿಕ ಆಸ್ತಿಕನ ಎರಡನೇ ಶಾಖೆ ಯಾವ್ದ್ರಿ ಅಂದ್ರೆ ಸ್ಮೃತಿ. ಮೊದಲನೇ ಶಾಖೆ ಶ್ರುತಿ ಆಗಿದ್ರ ಎರಡನೇ ಶಾಖೆ ಸ್ಮೃತಿ ಅಂತಕ್ಕಂಥದ್ದು. ಈ ಸ್ಮೃತಿ ಏನಿದೆ ಅಲ್ಲ, ಶ್ರುತಿಗೆ ಬರುವಂತಹ ಪೂರಕವಾಗಿ ಬರುವಂತಹ ವೈದಿಕ ಸಾಹಿತ್ಯವನ್ನೆಲ್ಲ ಸಾಮೂಹಿಕವಾಗಿ ಏನಂತ ಕರೆದ್ರು? ಶ್ರುತಿ ಸಾಹಿತ್ಯ ಅಂತ ಕರೆದ್ರು. ಓಕೆ, ಈ ಶ್ರುತಿ ಏನಿರುತ್ತಲ್ಲ ಇದಕ್ಕೆ ಬರುವಂತಹ ವೈದಿಕ ಸಾಹಿತ್ಯ ಅಷ್ಟು ಹಿಡ್ಕೊಂಡು ಸಾಮೂಹಿಕವಾಗಿ ಸ್ಮೃತಿ ಅಂತ ಕರೀತಾರೆ. ಹಾಗಾಗಿ ಏನಾಗಿತ್ರಿ, ಎ ಅಂತಕ್ಕಂಥದ್ದಲ್ಲಿ ಸರಿ ಉತ್ತರ.
ವಿಡಿಯೋ ಯಾರಿಗೆ ಕ್ಲಿಯರ್ ಇಲ್ಲ, ನಿಮ್ಮ ಸ್ಕ್ರೀನ್ ಟಚ್ ಮಾಡಿದಾಗ ಇಲ್ಲಿ ಸೆಟ್ಟಿಂಗ್ಸ್ ಬಟನ್ ಕಾಣಿಸುತ್ತೆ, ಅಲ್ಲಿ ಕ್ವಾಲಿಟಿ ಚೆಕ್ ಮಾಡ್ಕೊಡ್ರಿ. ಕ್ವಾಲಿಟಿ ಏನಿರುತ್ತಲ್ಲ ಅದನ್ನ ಜಾಸ್ತಿ ಮಾಡ್ಕೊಡ್ರಿ. ಅಡ್ವಾನ್ಸ್ ಅಂತ ಸೆಟ್ಟಿಂಗ್ಸ್ ಇರುತ್ತೆ ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡ್ರಿ. ತ್ರೀ ಸಿಕ್ಸ್ಟಿ ಪಿ ಅಥವಾ ಫೋರ್ ಏಯ್ಟಿ ಪಿ ಇಟ್ಕೊಳ್ಳಿ ಸ್ನೇಹಿತರೆ, ಕ್ಲಿಯರ್ ಆಗುತ್ತೆ. ಮುಂದಿನ ಪ್ರಶ್ನೆ ಬನ್ನಿ. ಈ ಪ್ರಶ್ನೆ ಗಮನಿಸ್ರಿ. ಎರಡು ಹೇಳಿಕೆಗಳಿದಾವ, ಎರಡು ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆಯನ್ನ ನೀವು ಗುರುತಿಸ್ತೀರಾ. ಹೇಳಿಕೆ ಒಂದೇನ್ ಹೇಳ್ತದ, ಸುಲಭವಾಗಿರ್ತಾವ ಹೇಳಿಕೆಗಳು, ಒಂಚೂರು ಅವುಗಳನ್ನ ಅರ್ಥವತ್ತಾಗಿ ಓದ್ರಿ ಅಷ್ಟೇ. ವೈದಿಕ ಆಸ್ತಿಕೆಯ ಮೊದಲ ವೈದಿಕ ಆಸ್ತಿಕೆ ಶಾಖೆಯ ಮೊದಲ ಕವಲು ಶ್ರುತಿ ಸಾಹಿತ್ಯವಾಗಿದ್ದು ಇದು ಜ್ಞಾಪಿಸಿಕೊಂಡದ್ದಾಗಿದೆ. ಎರಡನೇದು, ಎರಡನೆಯ ಕವಲು ಸ್ಮೃತಿಯಾಗಿದ್ದು ಇದು ಕಿವಿಯಿಂದ ಕೇಳಿಸಿಕೊಂಡದ್ದಾಗಿದೆ. ನೋಡ್ರಿ ಯಾವ್ದಾಗತ್ತ? ಸಿ ಕೊಡಾಕತ್ತೀರಿ ನೋಡ್ರಿ, ಅರ್ಥ ಮಾಡ್ಕೊಡ್ರಿ ಕ್ವಶನ್ ಅನ್ನ ಅರ್ಥ ಮಾಡ್ಕೊಡ್ರಿ. ಸಿ ಅಂತ ಕೊಡ್ತಿದ್ರಿ ಒಂದು ಎರಡು ಸರಿ ಅಂತೇಳಿ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಸ್ಮೃತಿ, ಸ್ಮೃತಿ ವಿಸ್ಮೃತಿ, ನಾವು ಕನ್ನಡದಲ್ಲಿ ವಿರುದ್ಧ ಪದಗಳನ್ನ ಹೇಳ್ತೀವಿ. ಓಕೆ, ವಿಸ್ ವಿಸ್ಮೃತಿ ಸ್ಮೃತಿ. ಸ್ಮೃತಿ ಅಂತಂದ್ರೆ ನೆನಪು, ವಿಸ್ಮೃತಿ ಅಂದ್ರೆ ಮರೆವು. ಈವನ್ ಸೈಕಾಲಜಿ ಒಳಗೂ ಕೂಡ ಕಾಣ್ತೀರಿ ನೀವು, ಹೌದಲ್ವಾ? ಸೊ ಇಲ್ಲಿ ಸ್ಮೃತಿ ಅಂತಂದ್ರೆ ಏನು? ಕಿವಿಯಿಂದ ಕೇಳಿಸ್ಕೊಂಡದ್ದು ಅಂತ ಐತಿ, ತಪ್ಪು. ಶ್ರುತಿ ಅಂತಂದ್ರೆ ಏನು? ಜ್ಞಾಪಿಸಿಕೊಂಡದ್ದು ತಪ್ಪೈತಿ, ಎಕ್ಸ್ಚೇಂಜ್ ಆಗ್ಯದವ. ಸ್ಮೃತಿ ಅಂತಂದ್ರೆ ಜ್ಞಾಪಿಸಿಕೊಂಡದ್ದು ಮತ್ತು ಶ್ರುತಿ ಅಂದ್ರೆ ಕಿವಿಯಲ್ಲಿ ಕೇಳಿಸಲ್ಪಟ್ಟದ್ದು, ಎರಡು ಕೂಡ ತಪ್ಪಾಗಿರ್ತದೆ. ಆಪ್ಷನ್ ಡಿ ಏನಿದೆ ರೀ ಸರಿ ಉತ್ತರ? Option D. ನೋಡ್ರಿ ಇಲ್ಲಿ ಗಮನಿಸ್ರಿ, ನಾವಾಗ್ಲೇ ನೋಡಿದ್ವಿ ವೈದಿಕ ಆಸ್ತಿಕ ಶಾಖೆಯ ಮೊದಲ ಶಾಖೆ ಏನಪ್ಪಾ ಅಂದ್ರ ಶ್ರುತಿ, ಎರಡನೆಯದು ಸ್ಮೃತಿ ಆಗಿರ್ತತಿ. ಇನ್ನು ಇಲ್ಲಿ ಕಿವಿಯಿಂದ ಕೇಳಿಸಿಕೊಂಡದ್ದೇನಿದೆಲ್ಲ ಅವೆಲ್ಲವುಗಳು ಶ್ರುತಿ ಅಂತ ಹೇಳ್ತಾರೆ. ಕಿವಿಯಿಂದ ಕೇಳಿಸ್ಕೊಂಡಿರುವಂತಹ ಪುರಾಣಗಳು ಆಗಿರಬಹುದು, ಸೊ ಅವು ಸ್ತೋತ್ರಗಳಾಗಿರಬಹುದು, ಅವೆಲ್ಲವುಗಳು ಶ್ರುತಿ ಅಂತ ಕರೆಸಲ್ಪಡ್ತದೆ. ಇನ್ನು ಜ್ಞಾಪಿಸಿಕೊಂಡದ್ದು ಏನಾಗ್ತದ ಅಂತಂದ್ರ ಸ್ಮೃತಿ ಆಗಿರ್ತತಿ. ಜ್ಞಾಪಿಸಿಕೊಂಡದ್ದೇನ್ರಿ? ಸ್ಮೃತಿ ಅಂತ ಹೇಳ್ತೀರಿ. ಸರಿ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಮುಂದಿನ ಪ್ರಶ್ನೆ. ಸ್ಮೃತಿ ಸಾಹಿತ್ಯವನ್ನ ಮೂರು ಭಾಗಗಳಾಗಿ ವಿಂಗಡಿಸಲಾಗಿದ್ದು ಇದರಲ್ಲಿ ಯಾವ ಭಾಗದಲ್ಲಿ ನಾವು ಷಡ್ ದರ್ಶನಗಳನ್ನ ಕಾಣ್ತೀವಿ? ಷಡ್ ದರ್ಶನಗಳು, ಆರು ದರ್ಶನಗಳನ್ನ ಕಾಣ್ತೀವಿ. ಯಾವ್ದ್ರಲ್ಲಿ? ಸ್ಮೃತಿ ಸಾಹಿತ್ಯದ ಯಾವ ಭಾಗದಲ್ಲಿ? ಮೊದಲನೇ ಭಾಗ, ಎರಡನೇ ಭಾಗ, ಮೂರನೇ ಭಾಗ ಮತ್ತು ಮೇಲಿನ ಎಲ್ಲವೂ ಅಂತ ಇದೆ. ನೋಡ್ರಿ ಯಾವ್ದಾಗತ್ತ? ಸಿ ಪಕ್ಕ ಅಂತ ಹೇಳ್ತಿದ್ರಿ. ಅಯ್ಯೋ ಅಯ್ಯೋ, ನಿಮಿಷ, ಮೊಬೈಲ್ ನಿಲ್ತಿಲ್ಲ. ಓಕೆ, ಸಿ, ಸುಮಾರು ಉತ್ತರಗಳು ಸಿ ಅಂತ ಬರ್ತಾ ಇದಾವೆ. ಸಿ ಅಂತ ಯಾರು ಕೊಡ್ತೀರಿ? ನಿಮ್ ಉತ್ತರ ಸರಿ. ಸ್ಮೃತಿ ಸಾಹಿತ್ಯದ ಮೂರನೇ ಭಾಗದಲ್ಲಿ ಏನಪ್ಪಾ ಅಂದ್ರೆ ನಾವು ಷಡ್ ದರ್ಶನಗಳನ್ನ ಕಾಣ್ತೀರಿ. ಓಕೆ ನೋಡ್ರಿ, ಸ್ಮೃತಿ ಸಾಹಿತ್ಯದ ಮೂರನೇ ಭಾಗದಲ್ಲಿ ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳು ಯಾವ್ದು ಅಂದ್ರೆ ಷಡ್ ದರ್ಶನಗಳು. ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳು ಅಂತ ಕರೆಯಲ್ಪಡುವಂತವುಗಳು ಷಡ್ ದರ್ಶನಗಳಾಗಿರ್ತವೆ. ನೋಡ್ರಿ, ಇದು ಪಾಯಿಂಟ್ ಆಗ್ಬೋದು, ಇದು ಕ್ವಶನ್ ಆಗ್ಬೋದು. ಈ ಕೆಳಗಿನ ಯಾವುದನ್ನು ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳು ಅಂತ ಕರೆಯಲಾಗಿದೆ? ಸೊ ಯಾವುದು ಅಂದ್ರೆ ಷಡ್ ದರ್ಶನಗಳಾಗಿರ್ತವೆ. ಯಾವ್ದ್ರಿ ಅವು? ನ್ಯಾಯ, ವೈಶೇಷಿಕ, ಓಕೆ, ಆಮೇಲೆ ಸಾಂಖ್ಯ, ಯೋಗ, ಪೂರ್ವ ಮೀಮಾಂಸಾ ಮತ್ತು ಉತ್ತರ ಮೀಮಾಂಸಾ. ಇವು ಏನದಾವಲ್ಲ ಆರು ಕೂಡ ಷಡ್ ದರ್ಶನಗಳು ಅಂತ ಕರೆಯಲ್ಪಡುವಂಥದ್ದು. ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ಪೂರ್ವ ಮೀಮಾಂಸಾ ಮತ್ತು ಉತ್ತರ ಮೀಮಾಂಸಾ ಅಂತಕ್ಕಂಥವುಗಳು. ನೆಕ್ಸ್ಟ್ ಕ್ವಶನ್ ನೋಡಿ. ಈ ಪ್ರಶ್ನೆ ಗಮನಿಸ್ರಿ. ಈ ಕೆಳಗಿನ ಹೇಳಿಕೆಗಳನ್ನ ಗಮನಿಸ್ರಿ ಮತ್ತು ಸರಿಯಾದದನ್ನ ಗುರುತಿಸ್ತೀರಾ. ಎರಡು ಹೇಳಿಕೆಗಳಿದಾವ, ಎರಡು ಹೇಳಿಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಸ್ಮೃತಿ ಸಾಹಿತ್ಯದ ಮೊದಲನೆಯ ಭಾಗವು ವೇದಗಳ ಅರ್ಥವನ್ನು ತಿಳಿಯಲು ಅನುಸರಿಸಬೇಕಾದ ವಿಷಯಗಳನ್ನು ಮತ್ತು ನಿಯಮಗಳನ್ನು ತಿಳಿಸುವುದಾಗಿದೆ. ಎರಡನೇದಾಗಿ ಎರಡನೆಯ ಭಾಗವು ರಾಮಾಯಣ, ಮಹಾಭಾರತ, ಹದಿನೆಂಟು ಪುರಾಣಗಳು ಹಾಗೂ ಉಪಪುರಾಣಗಳನ್ನು ಒಳಗೊಂಡಿದೆ. ಉತ್ತರ ನೋಡಿ. ಈ ಟಾಪಿಕ್ ನಿಮ್ಗೆ ಒಂದು ಚೂರು ಕ್ಲಿಷ್ಟ ಅನಿಸ್ಬೋದು, ಬಟ್ ನಮ್ಮ ಸನಾತನ ಧರ್ಮದ ಕುರಿತಾಗಿ ಇಲ್ಲಿ ಹೇಳ್ತಾ ಇರುವಂತದ್ದು. ಏನ್ ಮಾಡ್ರಿ, ಒಂದ್ಸಲ ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಂದ್ ಬಾರಿ ಓದ್ರಿ ಸ್ನೇಹಿತರದು. ಇನ್ನೊಂದ್ ಬಾರಿ ಓದ್ರಿ, ಆಮೇಲೆ ಕ್ವಶನ್ಸ್ ಅನ್ನ ಮತ್ತೆ ಬಿಡಿಸ್ರಿ. ಹೆಂಗಿದ್ರು ಯೂಟ್ಯೂಬ್ ಅಲ್ಲಿ ಇರ್ತದೆ ರೆಕಾರ್ಡೆಡ್, ಸೊ ಮತ್ತೇನಪ್ಪ ಅಂದ್ರೆ ಕ್ವಶನ್ಸ್ ಅನ್ನ ಬಿಡಿಸೋಕ್ ಪ್ರಯತ್ನ ಪಡ್ರಿ. ಈ ಟಾಪಿಕ್ ಅಲ್ಲಿ ಪರ್ಫೆಕ್ಟ್ ಆಗ್ರಿ. ಓಕೆ, ಯಾವುದೇ ರೀತಿಯಾದ್ರೂ ಕ್ವಶನ್ ಕೇಳಿದ್ರು ಕೂಡ ಆನ್ಸರ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೇಕು. ಆ ತರ ಏನಪ್ಪಾ ಅಂದ್ರ ಆಲ್ಮೋಸ್ಟ್ ಆ ಟಾಪಿಕ್ ಮೇಲೆ ನಾನು ಈ ಕ್ವಶನ್ಸ್ ಅನ್ನು ತೆಗೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸರಿ, ನಿಮ್ಮ ಉತ್ತರಗಳೇನ್ರಿ? ಆಲ್ಮೋಸ್ಟ್ ಇಲ್ಲಿ ಏನ್ ಕೊಡಾತ್ತೀರಿ? ಸಿ ಕೊಡಾಕತ್ತೀರಿ. ಓಕೆ, ಸಿನಾ ಆಲ್ಮೋಸ್ಟ್ ಎಲ್ಲರೂ ಉತ್ತರಗಳೇನಪ್ಪಾ ಅಂದ್ರೆ ಸಿ ಆಗ್ತಿದಾವ್, ಆಪ್ಷನ್ ಸಿ ಅಂತ ಹೇಳಿ. ಒಂದು ಮತ್ತು ಎರಡು ಕೂಡ ಇಲ್ಲಿ ಸರಿಯಾಗಿರುವಂತದ್ದೇ, ಎರಡು ಕೂಡ ಸರಿ. ಸ್ಮೃತಿ ಸಾಹಿತ್ಯದ ಮೊದಲೇ ಭಾಗ ಏನಪ್ಪಾ ಅಂದ್ರೆ ವೇದಗಳ ಅರ್ಥವನ್ನ ತಿಳಿಯಲು ಅನುಸರಿಸಬೇಕಾಗಿರುವಂತಹ ವಿಷಯಗಳೇನದಾವ, ನಿಯಮಗಳೇನದಾವ ಅದನ್ನ ತಿಳಿಸ್ತದ ಸ್ಮೃತಿ ಸಾಹಿತ್ಯದ ಮೊದಲೇ ಭಾಗ. ಇನ್ನು ಎರಡನೇ ಭಾಗ ಏನಿದೆಲ್ಲ ನಮ್ಮ ಪವಿತ್ರವಾಗಿರುವಂತಹ ಪುರಾಣಗಳು, ರಾಮಾಯಣ, ಮಹಾಭಾರತ, ಹದಿನೆಂಟು ಪುರಾಣ, ಉಪಪುರಾಣಗಳ ಕುರಿತಾಗಿ ಮಾಹಿತಿಯನ್ನು ಒಳಗೊಂಡಿರ್ತದೆ. ಓಕೆ, ಸೊ ನೆನ್ಪಿಟ್ಕೊಳ್ರಿ, ಇದೇ ಆಗಿರ್ತತಿ. ಸ್ಮೃತಿ ಸಾಹಿತ್ಯವನ್ನ ಮೂರ್ ಭಾಗ ವಿಂಗಡಣೆ ಮಾಡಿದ್ದಾರೆ. ನಾನು ಆಗ್ಲೇ ಹೇಳಿದಂತೆ ಮೂರ್ ಭಾಗ. ಮೊದಲೇದೇನಿದೆ ಅಲ್ಲ, ಅದು ವೇದಾಂಗಗಳು, ಧರ್ಮಶಾಸ್ತ್ರ ಗ್ರಂಥಗಳನ್ನ ಸೇರ್ಕೊಂಡಂತೆ ಆ ವೇದಗಳನ್ನ ಅರ್ಥ ತಿಳಿಯಲು ನಾವೇನೇನು ಆ ವಿಷಯಗಳನ್ನ, ನಿಯಮಗಳನ್ನ ಅನುಸರಿಸ್ಬೇಕಲ್ಲ, ಅದನ್ನ ತಿಳಿಸುವಂತಹ ಸಮೂಹ ಆಗಿರ್ತತಿ ಮೊದಲೇ ಭಾಗ. ಇದರಲ್ಲಿ ಮುಖ್ಯ ಭಾಗಗಳು ಕೂಡ ಕಂಡ್ಬರ್ತಾವಂತ್ರಿ. ಯಾವ್ಯಾವ್ದು? ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ್ಯ, ಕಲ್ಪ. ಸೊ ಇವೆಲ್ಲವರು ಏನಪ್ಪಾ ಅಂದ್ರೆ ಮೊದಲೇ ಭಾಗದಲ್ಲಿ ನೀವು ಕಾಣ್ತೀರಿ. ಎರಡನೇ ಭಾಗ ಏನಿದೆಲ್ಲ ಇತಿಹಾಸ ಗ್ರಂಥಗಳಾಗಿರುವಂತಹ ರಾಮಾಯಣ, ಮಹಾಭಾರತ, ಹದಿನೆಂಟು ಪುರಾಣ ಮತ್ತು ಅಷ್ಟೇ ಸಂಖ್ಯೆ ಉಪಪುರಾಣಗಳು ಕಂಡ್ಬರ್ತಾವ. ಇವೆಲ್ಲದರ ಕುರಿತಾಗಿ ಪೌರಾಣಿಕ ಗೀತೆಗಳು ಏನಪ್ಪಾ ಅಂದ್ರೆ ಇದ್ರೊಳಗ ಎರಡನೇ ಭಾಗದಲ್ಲಿ ಕಂಡುಬರ್ತದ, ಸ್ಮೃತಿ ಸಾಹಿತ್ಯದ ಎರಡನೇ ಭಾಗ. ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದು ಷಡ್ ದರ್ಶನಗಳಲ್ಲಿ ಒಂದಲ್ಲ? ಹತ್ತುವರೆ ಕ್ಲಾಸ್ ಇವತ್ತಿದೆ ರೀ, ಜಾಯ್ನ್ ಆಗ್ರಿ Unacademy ಒಳಗ ಫ್ರೀ ಕ್ಲಾಸ್. ಈ ಕೆಳಗಿನವುಗಳಲ್ಲಿ ಯಾವುದು ಷಡ್ ದರ್ಶನಗಳಲ್ಲಿ ಒಂದಲ್ಲ? ಯಾವ್ದು ನೋಡ್ರಿ? ನ್ಯಾಯ, ವೈಶೇಷಿಕ, ಯೋಗ, ವೇದಾಂಗ. ಆಗಲ್ಲ ನಾವು ನೋಡಿದ್ವಿ ಭಾರತೀಯ ತತ್ವಶಾಸ್ತ್ರದ ಪ್ರಮುಖ ಅಂಶಗಳು ಇವು ಷಡ್ ದರ್ಶನಗಳು, ಅದರಲ್ಲಿ ಒಂದು ಯಾವುದಲ್ಲ. ವಿನಾರ ಎಚ್ ಎಸ್ ಟಿ ಆರ್ ಅಲ್ಲಿ ಏನಪ್ಪಾ ಅಂತಂದ್ರೆ ನೀವು ಎರಡು ಪೇಪರ್ ಕಾಣ್ತೀರಿ, ಒಂದು ಕಾಮನ್ ಪೇಪರ್, ಇನ್ನೊಂದು ಏನಪ್ಪಾ ಅಂದ್ರೆ ನಿಮ್ಮ ಸ್ಪೆಸಿಫಿಕ್ ಪೇಪರ್. ನೀವು History ಕನ್ನಡ ತೆಗೆದುಕೊಂಡಿರಿ ಅಂತ ಕೊಟ್ರಿ ಆಪ್ಷನಲ್ಸ್, ಆಮೇಲೆ History ಕನ್ನಡ ಇಂಗ್ಲೊಳಗ ನೀವು ಬಿ ಎಡ್ ಮಾಡಿದ್ರಿ ಅಂತಂದ್ರೆ ಎರಡು ಪೇಪರ್ ಬರೀಬೋದಾಗಿರ್ತೈತಿ, ಸದ್ಯ ಪಿ ಜಿ ಇಲ್ಲ ಹಾಗಾಗಿ. ಸೊ ಇಲ್ಲಿ ಆಪ್ಷನ್ ಡಿ ಕೊಡತ್ತೀರಿ ಸುಮಾರು ಜನ, ಡಿ ವೇದಾಂಗ ಅಂತಕ್ಕಂಥದ್ದಲ್ಲ. ಒಟ್ಟು ಷಡ್ ದರ್ಶನಗಳು ಆರು, ಅದರಲ್ಲಿ ವೇದಾಂಗ ಇರಂಗಿಲ್ಲ. ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ಪೂರ್ವ ಮೀಮಾಂಸ ಹಾಗೂ ಉತ್ತರ ಮೀಮಾಂಸ ಇವೆಲ್ಲ ಏನಪ್ಪಾ ಅಂತಂದ್ರ ಈ ಸ್ಮೃತಿ ಸಾಹಿತ್ಯದ ಮೂರನೇ ಭಾಗದಲ್ಲಿ ಕಂಡುಬರುವಂತಹ ಷಡ್ ದರ್ಶನಗಳು. ಇವುಗಳನ್ನ ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭ ಅಂತ ಅಂತ ಕರೆಯಲಾಗಿದೆ. ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳು. ಇದನ್ನ ಗಮನಿಸ್ರಿ. ದ್ರಾಕ್ಷಾಯಣವ್ರು ಯಾವ ಟಾಪಿಕ್ ಹೇಳ್ರಿ, ಯಾವ್ದ್ರಲ್ಲಿ? ಈ ಪ್ರಶ್ನೆ ಗಮನಿಸ್ರಿ. ಉತ್ತರ ಮೀಮಾಂಸಾ ಅಥವಾ ವೇದಾಂತದಲ್ಲಿ ಕಂಡುಬರುವಂತಹ ಮೂರು ಮುಖ್ಯ ಕವಲುಗಳು ಯಾವುವು? ಉತ್ತರ ಮೀಮಾಂಸಾ ಅಥವಾ ವೇದಾಂತಗಳು ಅಂತ ಹೇಳ್ತೀವಿ. ಇವುಗಳಲ್ಲಿ ಕಂಡುಬರುವಂತಹ ಮೂರು ಮುಖ್ಯ ಕವಲುಗಳು ಸ್ಮೃತಿ, ಶ್ರುತಿ, ವೇದಾಂಗಗಳು, ಆಶ್ರಮಗಳು, ವರ್ಣಗಳು, ವೇದಾಂಗಗಳು, ಅದ್ವೈತ, ದ್ವೈತ, ವಿಶಿಷ್ಟಾದ್ವೈತ. ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ದ್ರಾಕ್ಷಾಯಣಿ ಮೇಡಮ್, ಅಲ್ಲಿ ಕರ್ನಾಟಕ ಟೀಚಿಂಗ್ ಎಕ್ಸಾಮ್ಸ್ ನೀವು ಕಾಣ್ತೀರಿ ಮೇಡಮ್, ಎಚ್ ಎಸ್ ಟಿ ಆರ್ ಬೇರೆ ಬೇರೆ ಬ್ಯಾಚ್ ಅದಾವ. ಪೇಪರ್ ಫಸ್ಟ್ ಬೇರೆ, ಸೋಷಿಯಲ್ ಸ್ಟಡೀಸ್ ಬ್ಯಾಚ್ ಬೇರೆ, ಇಂಗ್ಲಿಷ್ ಬ್ಯಾಚ್ ಬೇರೆ, ಹಿಂಗೆಲ್ಲ ಇದಾವ್ರಿ. ಸೊ ಇಲ್ಲಿ ಆಲ್ಮೋಸ್ಟ್ ಸಿ ಕೊಡಕತ್ತೀರಿ. ಓಕೆ, ಸಿ ಅಂತಕ್ಕಂಥದ್ದು ಸರಿ ಉತ್ತರ. ಉತ್ತರ ಮೀಮಾಂಸೆ ಅಥವಾ ವೇದಾಂತಗಳಲ್ಲಿ ನಾವು ಮೂರು ಮುಖ್ಯ ಕವಲುಗಳನ್ನು ಕಾಣ್ತೀವಿ: ಅದ್ವೈತ, ದ್ವೈತ, ವಿಶಿಷ್ಟ ಅದ್ವೈತ. ಅದ್ವೈತ ತತ್ವವನ್ನ ಪ್ರತಿಪಾದನೆ ಮಾಡಿದ್ದು ಶಂಕರಾಚಾರ್ಯರು. ದ್ವೈತ ಅಂದ್ರೆ ಎರಡು, ದ್ವೈತ ತತ್ವವನ್ನ ಪ್ರತಿಪಾದನೆ ಮಾಡುವಂಥದ್ದು ಮಧ್ವಾಚಾರ್ಯರು. ಮತ್ತು ವಿಶಿಷ್ಟಾದ್ವೈತ ಯಾರು? ವಿಶಿಷ್ಟಾದ್ವೈತ ತತ್ವವನ್ನ ಪ್ರತಿಪಾದನೆ ಮಾಡಿದಂಥವ್ರು ಯಾರು? ಯಾರಾಗಿರ್ತಾರೆ? ರಾಮಾನುಜಾಚಾರ್ಯರು, ಹೌದಲ್ವಾ? ರಾಮಾನುಜಾಚಾರ್ಯರಾಗಿರ್ತಾರೆ. ಇನ್ನ ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನಗಳಲ್ಲಿ ಯಾವುದು ಶಿವಪರವಾದದ್ದಾಗಿದೆ? ಯಾವ ತತ್ವ ಶಿವಪರವಾಗಿರುವಂಥದ್ದು? ನಿಮ್ಮ ಆಯ್ಕೆ ಒಂದು ನೋಡಿ. ಅದ್ವೈತ, ಶಕ್ತಿ ವಿಶಿಷ್ಟ ಅದ್ವೈತ, ದ್ವೈತ, ವಿಶಿಷ್ಟ ಅದ್ವೈತ. ಈ ಕೆಳಗಿನ ಯಾವ ತತ್ವ ಶಿವಪರವಾದಂತ ತತ್ವವಾಗದ?
ಶಿವರಾಮರವೇ, Unacademy ಲಿ ಹೆಂಗ್ ಗೊತ್ತಾ, ನೀವು ಮೂರ್ ತಿಂಗಳ ಸಬ್ಸ್ಕ್ರಿಪ್ಷನ್ ಪಡೆದ್ರಿ ಅಂತಂದ್ರ ಆ ಮೂರ್ ತಿಂಗಳಲ್ಲಿ Unacademy ಒಳಗೆ ಎಲ್ಲಾ ಬ್ಯಾಚ್ ಏನದಾವ ಅಷ್ಟು ನೋಡ್ಬೋದು. ಇಲ್ಲಿ ಮ್ಯಾಥ್ಸಿಗೆ ಸಪ್ರೇಟು, ಓಕೆ, ಪೇಪರ್ ಫಸ್ಟಿಗೆ ಸಪ್ರೇಟ್ ಅಂತ ಇಲ್ಲ ರೀ. ಹಾಗಾಗಿ ನೀವು ಮೂರ್ ತಿಂಗಳ ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ರಿ, ಸೊ ಎಲ್ಲಾ ಬ್ಯಾಚಸ್ಗಳನ್ನು ಆಕ್ಸೆಸ್ ಮಾಡಬಹುದು. ಸೊ ಇಲ್ಲಿ ಏನ್ ಕೊಡತ್ತೀರಿ? ಆಪ್ಷನ್ ಬಿ ಕೊಡಕತ್ತೀರಿ, ಶಕ್ತಿ ವಿಶಿಷ್ಟಾದ್ವೈತ ಅಂತಕ್ಕಂಥದ್ದು ಸರಿ ಉತ್ತರ. ಅಣ್ಣ ಬಸವಣ್ಣನವ್ರು ಏನಪ್ಪಾ ಅಂದ್ರ ಈ ಒಂದು ತತ್ವವನ್ನ ಪ್ರತಿಪಾದನೆ ಮಾಡಿರ್ತಾರಲ್ವಾ, ಸೊ ಹಾಗಾಗಿ ಇದು ಶಿವಪರವಾಗಿರುವಂತ ತತ್ವ ಅಂತನ ಹೇಳಾಗತ್ತೆ, ಸರಿನಾ? ನೆಕ್ಸ್ಟ್ ನೋಡ್ರಿ, ಎರಡು ಹೇಳಿಕೆಗಳಿದಾವ್. ಈ ಎರಡೂ ಹೇಳಿಕೆಗಳಲ್ಲಿ ಸರಿಯಾದ ಅಲ್ಲ ತಪ್ಪಾಗಿರುವಂತದನ್ನ ಗುರುತಿಸ್ರಿ. ಎರಡು ಹೇಳಿಕೆಗಳಲ್ಲಿ ತಪ್ಪಾದ ಹೇಳಿಕೆ ಯಾವುದು? ಆಸ್ತಿಕ ಎಂಬುದಕ್ಕೂ ದೇವರಲ್ಲಿ ನಂಬಿಕೆ ಇಟ್ಟಿರುವುದಕ್ಕೂ ಸನಾತನ ಧರ್ಮದಲ್ಲಿ ನಿಕಟ ಸಂಬಂಧವಿದೆ. ಎರಡನೇದು, ವೇದ ಪ್ರಾಮಾಣ್ಯ, ಕರ್ಮಫಲ ಮತ್ತು ಪುನರ್ಜನ್ಮಗಳಲ್ಲಿ ನಂಬಿಕೆ, ಇವು ಮೂರನ್ನು ಒಪ್ಪಿರುವವರನ್ನು ಆಸ್ತಿಕರೆಂದು ಕರೆಯಲಾಗುತ್ತದೆ. ನೋಡಿ, ಉತ್ತರ ಯಾವ್ದಾಗತ್ತ? ನಿಮ್ಮ ಆಯ್ಕೆ ಯಾವ್ದ್ರಿ? ತ್ರೀ ಮಂತ್ಸ್ಗೆ two thousand two hundred something ಆಗತ್ತೆ ನೋಡ್ರಿ. ನೀವು ರಮೇಶ್ ಒನ್ ಟು ಒನ್ ಅಂತ ರಫಲ್ ಕೂಡ ಯೂಸ್ ಮಾಡ್ರಿ, ಓಕೆ, ಅವಾಗ ನಿಮ್ಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಆಗಿ two thousand two hundred something ಆಗುತ್ತೆ. ಸೊ ಇಲ್ಲಿ ಸಿ ಅಂತ ಕೊಡ್ತಿದ್ರಿ, ಸಿ ಪಕ್ಕ ಅಂತ ಹೇಳಕತ್ತೀರಿ. ಓಕೆ, ಸಿ ಪಕ್ಕನ ನಾನು ಏನ್ ಹೇಳಿದೀನಿ, ತಪ್ಪಾಗಿರೋದನ್ನ ಗುರುತಿಸ್ರಿ ಅಂತ ಹೇಳಿದೀನಿ, ತಪ್ಪಾಗಿರೋದನ್ನ ಗುರುತಿಸ್ರಿ ಅಂತ ಹೇಳಿದೀನಿ. ನೋಡ್ರಿ, ಆಸ್ತಿಕ ಅಂತಕ್ಕಂಥ ಅಂಶ ಏನಿದೆಲ್ಲ, ಆಸ್ತಿಕ ಎಂಬುದಕ್ಕೂ ದೇವರಲ್ಲಿ ನಂಬಿಕೆ ಇಟ್ಟಿರುವುದಕ್ಕೂ ಸನಾತನ ಧರ್ಮದಲ್ಲಿ ಯಾವುದೇ ರೀತಿಯಾಗಿರುವಂತಹ ಸಂಬಂಧ ಇಲ್ಲ. ಇದು ತಪ್ಪು. ಹಾಗಾಗಿ ಒಂದೇದ್ ಮಾತ್ರ ತಪ್ಪ್ರಿ. ಯಾವ್ದ್ರಿ? ಒಂದೇದ್ ಮಾತ್ರ ತಪ್ಪಾಗತ್ತದು, ಎರಡನೇದಲ್ಲ. ನೋಡ್ರಿ, ದೇವರನ್ನ ನಂಬುವವರು ಆಸ್ತಿಕರು, ನಂಬದವರು ನಾಸ್ತಿಕರು ಎನ್ನುವಂಥದ್ದು ನಮ್ಮ ಸಾಮಾನ್ಯ ಜನರ ಗ್ರಹಿಕೆ. ಆದ್ರೆ ಆಸ್ತಿಕ ಎಂಬುದಕ್ಕೂ ದೇವರ ನಂಬಿಕೆ ಇಟ್ಟಿರುವುದಕ್ಕೂ ಯಾವುದೇ ಸಂಬಂಧವಿಲ್ಲ. ವಾಸ್ತವದಲ್ಲಿ ಒಬ್ಬ ಅಥವಾ ಒಬ್ಬಳು ದೇವರನ್ನ ನಂಬುವುದು ಎಂಬುದೇ ಸನಾತನ ಧರ್ಮಕ್ಕೆ ಹೊರತಾದ ಕಲ್ಪನೆ. ಸನಾತನ ಧರ್ಮದಲ್ಲಿ ಇದನ್ನ ಹೇಳಿಲ್ಲ ಅವರು. ಓಕೆ, ಇಲ್ಲಿ ಏನ್ ಹೇಳ್ತಾರಂತಂದ್ರ, ಭಾರತದಲ್ಲಿ ನಾವು ಸೆಮೆಟಿಕ್ ರಿಲಿಜನ್ಗಳನ್ನ ನೋಡ್ತೇವೆ. ಸೆಮೆಟಿಕ್ ರಿಲಿಜನ್ಗಳಂತಂದ್ರ ಬೇರೆ ಬೇರೆ ಧರ್ಮಗಳೇನಪ್ಪಾ ಅಂದ್ರ ಪ್ರವೇಶ ಪಡ್ಕೊಂಡು ಕಾಲಾನಂತರದಲ್ಲಿ ಆ ಎಲ್ಲವಲ್ಲೂ ಏನಪ್ಪಾ ಅಂದ್ರ ದೈವವೇ ಇದೇ, ದೇವರಿಲ್ಲ ಎನ್ನುವಂತ ಕಲ್ಪನೆಗಳು ಕಂಡುಬರ್ತವೆ. ಈ ಏನು ಮುಖ್ಯವಾಗಿ ವೇದಗಳು ಪುರಾಣಗಳು ಏನಿದಾವಲ್ಲ ಅವುಗಳ ಮೇಲೆ ನಂಬಿಕೆ ಇಟ್ಟಿರ್ತಾರಲ್ಲ ಅವರನ್ನ ಆಸ್ತಿಕರು ಅಂತ ಹೇಳ್ತಾರೆ. ಅದ್ರ ಮೇಲೆ ನಂಬಿಕೆ ಇಟ್ಟಂತವ್ರನ್ನ, ಬೇರೆ ಧರ್ಮಗಳನ್ನ ಅನುಸರಿಸುವಂತವ್ರನ್ನ ಇಲ್ಲಿ ನಾಸ್ತಿಕರು ಅನ್ನುವಂಥ ಅಂಶ ಏನಪ್ಪಾ ಅಂದ್ರೆ ಮುಖ್ಯವಾಗಿ ಸನಾತನ ಧರ್ಮದಲ್ಲಿ ಕಂಡುಬರ್ತದೆ. ಎಂಟನೇ ತರಗತಿ ಚಾಪ್ಟರ್ ಇದನ್ನ ಓದ್ರಿ, ಇದ್ರ ಬಗ್ಗೆ ಬಹಳ ಚೆನ್ನಾಗಿ ಕ್ಲಿಯರ್ ಆಗಿ ಕೊಟ್ಟಾನ. ಓಕೆ, ನೆಕ್ಸ್ಟ್ ನೋಡ್ರಿ, ಇದನ್ನ ಗಮನಿಸ್ರಿ. ಈ ಕೆಳಗಿನವುಗಳಲ್ಲಿ ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರು? ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು ಕರ್ನಾಟಕ ಪಿ ಎಸ್ ಸಿ ತೆಗೆದುಕೊಂಡ್ರೆ ಕರ್ನಾಟಕ ಟೀಚಿಂಗ್ ಎಕ್ಸಾಮ್ಸ್ ಬರಲ್ರಿ ಸ್ನೇಹಿತರೆ, ಅದೇ ಬೇರೆ ಇದೇ ಬೇರೆ.
H S T R ಅಲ್ಲಿ ಏನಪ್ಪಾ ಅಂದ್ರೆ ಟೋಟಲ್ ಆಗಿ ಎಂಟರಿಂದ ಹತ್ತು ಎಜುಕೇಟರ್ಸ್ ಇದೇವೆ ನಾವು. ಸೊ ಹಂಗಾಗಿ ಏನಂದ್ರೆ ತ್ರೀ ಮಂತ್ಸ್ ಒಳಗೆ ನಿಮ್ ಸಂಪೂರ್ಣವಾಗಿ ಅಲ್ಲಿ ಬ್ಯಾಚ್ ಕೋರ್ಸ್ ಮುಗಿತೈತ್ರಿ, paper first, paper second. Okay, so ಇಲ್ಲಿ ನೋಡ್ತಿರೋದು ಉತ್ತರ ಯಾವ್ದಾಗಿತ್ತು ಅಂತೇಳಿ ಆಪ್ಷನ್ ಸಿ ಕೊಡತ್ತೀರಿ. ಶಂಕರಾಚಾರ್ಯರು ಆಗಲ್ ನೋಡಿದ್ವಲ್ವಾ, ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು ಶಂಕರಾಚಾರ್ಯರು. ಶಂಕರಾಚಾರ್ಯರು ಏನ್ ಹೇಳ್ತಾರ, ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾರೆ. ಇಲ್ಲಿ ಆತ್ಮ ಮತ್ತು ಪರಮಾತ್ಮ ಎರಡು ಒಂದೇ, ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾರೆ. ಇದನ್ನ ವಿರೋಧ ವ್ಯಕ್ತಪಡಿಸಿದ್ ಯಾರು ಅಂದ್ರೆ ಮಧ್ವಾಚಾರ್ಯರು. ಮಧ್ವಾಚಾರ್ಯರ ಸಿದ್ಧಾಂತ ದ್ವೈತ, ದ್ವೈತ ಅಂದ್ರೆ ಎರಡು. ಇವ್ರು ಹೇಳುವಂತೆ ಆತ್ಮ ಮತ್ತು ಪರಮಾತ್ಮ ಎರಡು ಬೇರೆ ಬೇರೆ ಆಗಿರುವಂತ ಕಲ್ಪನೆಗಳು ಅಂತ ಅವ್ರು ಹೇಳಿರ್ತಾರೆ. ಓಕೆ, ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಶೈವ ಪಂಥದ ಪಂಗಡಗಳು ಯಾವ್ಯಾವ್ರಿ? ಶೈವ ಪಂಥದ ಪಂಗಡಗಳು ಯಾವ ನೋಡ್ರಿ, ನಿಮ್ಮ ಆಯ್ಕೆ ಯಾವುದು? ಎ ಪಕ್ಕ ಅಂತ ಕೆಲವ್ರು ಹೇಳತ್ತೀರಿ, ಸಿ ಪಕ್ಕ ಅಂತ ಕೆಲವ್ರು ಹೇಳಕತ್ತೀರಿ, ಇನ್ನು ಆಲ್ಮೋಸ್ಟ್ ಏನ್ ಮಾಡತ್ತೀರಿ, ಡಿ ಕೊಡತ್ತೀರಿ. ಶೈವ ಪಂಥದ ಪ್ರಮುಖ ಪಂಗಡಗಳು ಅಂತಂದ್ರ ಪಾಶುಪತ, ಕಾಳಾಮುಖ, ಕಾಪಾಲಿಕ ಎಲ್ಲವೂ ಕೂಡ ಹೌದು. ಮೇಲಿನ ಎಲ್ಲವೂ ಕೂಡ ಸರಿನಾ ರೀ. ಶೈವ ಪಂಥದ ಪ್ರಮುಖ ಪಂಗಡಗಳಂದ್ರೆ ಪಾಶುಪತ, ಕಾಳಾಮುಖ, ಕಾಪಾಲಿಕ, ಮಾಹೇಶ್ವರ, ಲಾಕುಲಿಸ ಎನ್ನುವಂಥವು ಇವು ಮುಖ್ಯವಾಗಿ ಕಂಡುಬರ್ತವೆ. ನೆಕ್ಸ್ಟ್ ನೋಡ್ರಿ ಸಬಿತಾ ಅವ್ರೆ, ನಾನು ಆಗ್ಲೇ ಹೇಳಿದೆ Unacademy ಯಲ್ಲಿ ನೀವು ಏನಪ್ಪಾ ಅಂದ್ರೆ ಎಷ್ಟು ಬೇ ಒಂದು ಬ್ಯಾಚಸ್ಗಳಿದಾವೆ, ಹೊಸ ಬ್ಯಾಚಸ್ಗಳು ಎಲ್ಲವೂ ಆಕ್ಸೆಸ್ ಮಾಡಬಹುದು. ಆ ಎರಡು ಪೇಪರ್ಗೆ ಸೇರಿ ಏನಪ್ಪಾ ಅಂದ್ರೆ two thousand two hundred something ಏನೋ ಆಗುತ್ತೆ. ಓಕೆ, ಸೊ ಇಲ್ಲಿ ಏನ್ ಮಾಡ್ತೀರಿ ಅಂತಂದ್ರೆ ನೀವು ಸಬ್ಸ್ಕ್ರಿಪ್ಷನ್, ಅದು ಮೂರು ತಿಂಗಳ ಸಬ್ಸ್ಕ್ರಿಪ್ಷನ್ ಪಡೆದ್ರಿ ಅಂದ್ರೆ ಆ ಮೂರು ತಿಂಗಳ ಅವಧಿಯೊಳಗ T E T, H S T R batch ಬ್ಯಾಚಸ್ಗಳನ್ನ ಎಲ್ಲವೂ ನೋಡ್ಕೋಬಹುದು. ಹಾಗಾಗಿ ಎರಡು ಪೇಪರ್ ನೀವು ಆಕ್ಸೆಸ್ ಮಾಡ್ಬೋದು ರೀ. ಇಲ್ಲಿ ಗಮನಿಸ್ರಿ, ಎರಡು ಹೇಳಿಕೆಗಳು. ವೇದ ಪ್ರಾಮಾಣ್ಯ, ಕರ್ಮಫಲ ಮತ್ತು ಪುನರ್ಜನ್ಮಗಳಲ್ಲಿ ನಂಬಿಕೆ, ಈ ಮೂರನ್ನು ಒಪ್ಪಿರುವ ಎಲ್ಲರೂ ಆಸ್ತಿಕರಾಗಿದ್ದಾರೆ. ಕರ್ಮಫಲ ಮತ್ತು ಪುನರ್ಜನ್ಮಗಳಲ್ಲಿ ನಂಬಿಕೆ ಇಟ್ಟಿರುವ ಜೈನ ಮತ್ತು ಬೌದ್ಧ ಮತಗಳು ವೇದ ಪ್ರಮಾಣದ ನಿರಾಕರಣೆಯಿಂದಾಗಿ ನಾಸ್ತಿಕ ದರ್ಶನಗಳಾಗಿವೆ. ಇಲ್ಲಿ ಉತ್ತರ ಏನ್ ನೋಡ್ರಿ, ಇಲ್ಲಿ ಉತ್ತರ ಏನಾಗುತ್ತ? Gayatri madam, K S batch course Karnataka P S C ಒಳಗೆ ಈಗಾಗಲೇ ಆರಂಭದಲ್ಲಿದೆ ರೀ, ನೀವು ನೋಡ್ಕೋಬಹುದ್ರಿ. H S T R history ನಾನೇ ಹೇಳ್ತಿದ್ದೇನೆ ರೀ, ಈಗಾಗಲೇ ಮೂರ್ ಕ್ಲಾಸ್ ಆಗಿದ್ದಾವೆ, ರಾತ್ರಿ ಎಂಟು ಗಂಟೆಗೆ ಇರ್ತದೆ. ಸೊ ಇಲ್ಲಿ ಸಿ ಅಂತ ಯಾರು ಕೊಡ್ತೀರಿ, ನಿಮ್ಮ ಉತ್ತರ ಸರಿ ಸರಿ ಬೋತ್ are correct. ಸನಾತನ ಧರ್ಮದ ಪ್ರಕಾರ ಆಸ್ತಿಕ ನಾಸ್ತಿಕ ಅಂತಕ್ಕಂಥದ್ದು, ಆಸ್ತಿಕ ಅಂದ್ರೆ ದೇವರನ್ನ ನಂಬುವಂಥವ್ರು, ನಾಸ್ತಿಕ ಅಂದ್ರೆ ದೇವರನ್ನ ನಂಬದೇ ಇರುವಂಥವ್ರು ಅಲ್ಲ. ಸನಾತನ ಧರ್ಮದ ಪ್ರಕಾರ ಏನ್ ಹೇಳ್ತಾರಂತಂದ್ರ ವೇದ ಪ್ರಾಮಾಣ್ಯ ಅಂದ್ರೆ ವೇದಗಳು ಉಪನಿಷತ್ತುಗಳು ಏನ್ ಕಂಡು ಬರ್ತಾವ ಅದು, ಮತ್ತು ಕರ್ಮಫಲ, ಪುನರ್ಜನ್ಮ ಇವುಗಳಲ್ಲಿ ನಂಬಿಕೆ ಇಟ್ಟಂತವ್ರನ್ನ ಆಸ್ತಿಕರು ಅಂತ ಹೇಳ್ತಾರೆ. ಇನ್ನು ಇದನ್ನ ಬಿಟ್ಟು ಯಾರು ವೇದಗಳನ್ನ ನಂಬಂಗಿಲ್ಲ, ಆದ್ರೆ ಅವ್ರ ಕರ್ಮಫಲ ಪುನರ್ಜನ್ಮಗಳನ್ನ ನಂಬಿಕೆ ಇಟ್ಟಿರ್ತಾರ ಅಂತ ಏನು ಧರ್ಮಗಳು ಬರ್ತಾವಲ್ಲ ಅವುಗಳನ್ನ ಏನಪ್ಪಾ ಅಂದ್ರ ನಾಸ್ತಿಕ ದರ್ಶನ ಅಂತ ಹೇಳ್ತಾರೆ. ಇಲ್ಲಿ ಏನ್ ಹೇಳ್ತಾರೆ ನೋಡ್ರಿ, ಜೈನ ಮತ್ತು ಬೌದ್ಧ ಮತಗಳೇನ್ ಮಾಡಿದ್ವು, ವೇದಗಳನ್ನ ನಿರಾಕರಣೆ ಮಾಡ್ತಾವ, ಆದ್ರೆ ಅವು ಕರ್ಮಫಲ ಮತ್ತು ಪುನರ್ಜನ್ಮಗಳಲ್ಲಿ ನಂಬಿಕೆ ಇಟ್ಟಿದಾವ. ಸೊ ಇವುಗಳೇನಾಗಿದಾವ ಅಂದ್ರೆ ನಾಸ್ತಿಕ ದರ್ಶನಗಳಾಗಿದಾವ. ಹಾಗಾಗಿ ಎರಡು ಕೂಡ ಸರಿ, ಎರಡು ಕೂಡ ಸರಿ. ನೆಕ್ಸ್ಟ್ ನೋಡ್ರಿ, ಆನಂದದ ನೆಲೆಯಾಗಿ ಆತ್ಮವನ್ನ ಕಾಣುವುದೇ ಡ್ಯಾಶ್ ಧರ್ಮದ ಬುನಾದಿಯಾಗಿದೆ. ನೋಡ್ರಿ, ಯಾವ್ದು ಧರ್ಮದ ಬುನಾದಿ? ಕವಿತಾ ಮೇಡಮ್, ನೀವು ಎಚ್ ಎಸ್ ಟಿ ಕ್ಲಾಸ್ ನೋಡ್ಕೋಬಹುದು. ಟಿ ಟಿ ಜಾಯ್ನ್ ಆಗಿದ್ರೆ ನಿಮ್ಮಲ್ಲಿ ಆಪ್ ಅಲ್ಲಿ ಸೆಲ್ಫ್ ಸ್ಟಡಿ ಅಂತಿದೆ ನೋಡ್ರಿ, ಸೆಲ್ಫ್ ಸ್ಟಡಿ ಅಲ್ಲಿ ಹೋಗ್ರಿ. ಅಲ್ಲಿ ಹೋಗಿ ಬ್ರೌಸ್ ಅಂತ ಬರುತ್ತೆ. ಓಕೆ, ಬ್ರೌಸ್ ಮೇಲೆ ಕ್ಲಿಕ್ ಮಾಡ್ರಿ. ಅಲ್ಲಿ ಏನಪ್ಪಾ ಅಂದ್ರೆ ಬ್ಯಾಚಸ್ಗಳು ಕಾಣ್ತವೆ ಎಚ್ ಎಸ್ ಟಿ ಆರ್, ಅವುಗಳನ್ನ ನೀವು ಆಕ್ಸೆಸ್ ಮಾಡ್ಬೋದು. ನಿಜ ಸಾಕಾಗತ್ತೆ ಆಲ್ಮೋಸ್ಟ್. ಓಕೆ, ಇಲ್ಲಿ ಏನ್ ನೋಡ್ತಿದ್ರಿ? ಸೊ ಆಲ್ಮೋಸ್ಟ್ ಸನಾತನ ಸಿ ಆರ್ ಕೊಡ್ತೀರಿ, ನಿಮ್ಮ ಉತ್ತರ ಸರಿ. ಸನಾತನ ಅಂತಕ್ಕಂಥದ್ದು ಆನಂದದ ನೆಲೆಯಾಗಿ ಆತ್ಮವನ್ನ ಕಾಣುವುದೇ ಸನಾತನ ಧರ್ಮದ ಬುನಾದಿ ಆಗಿರ್ತತಿ. ಆಪ್ಷನ್ ಸಿ ಸರಿಯಾದ ಆಯ್ಕೆ. ಈ ಬೌದ್ಧ ಮತ ಏನಪ್ಪಾ ಅಂದ್ರ ಚಿರಸ್ಥಿರವಾಗಿರುವಂತ ಆತ್ಮವನ್ನ ನಿರಾಕರಿಸ್ತದ. ಜೈನ ಮತ ಏನ್ ಮಾಡುತ್ತ, ಆತ್ಮವನ್ನ ನಂಬ್ತದ. ಬೌದ್ಧ ಮತ ತಿರ ತಿರಸ್ಕರಿಸಿದ್ರೆ ಜೈನ ಮತ ಏನಪ್ಪಾ ಅಂದ್ರೆ ಆತ್ಮವನ್ನ ನಂಬ್ತದ ಮತ್ತು ಆನಂದದ ನೆಲೆಯಾಗಿ ಆತ್ಮವನ್ನ ಕಾಣುವುದೇ ಸನಾತನ ಧರ್ಮದ ಬುನಾದಿ ಅಂತ ಹೇಳ್ತಾರೆ. ಈ ಪ್ರಶ್ನೆ ಗಮನಿಸ್ರಿ, ಕೊನೆ ಪ್ರಶ್ನೆ. ಈ ಕೆಳಗಿನ ಹೇಳಿಕೆಗಳನ್ನ ಗಮನಿಸ್ರಿ, ಸರಿಯಾದ ಉತ್ತರ ಯಾವ್ದು ಅನ್ನೋದು ಗುರುತಿಸ್ರಿ. ಓಕೆ, ಒಂದ್ ನಿಮಿಷ ನಿಲ್ರಿ, ಈ ಕ್ವಶನ್ ಇಲ್ಲ, ಈ ಕ್ವಶನ್ ಅನ್ನ ಕಟ್ ಆಗಿದೆ. ಓಕೆ ಸರಿ, ಇದೇ ಲಾಸ್ಟ್ ಕ್ವಶನ್ ಆಗಿತ್ತು ಸ್ನೇಹಿತರೆ. ಸೊ ಮತ್ತೆ ನಾವು ಭೇಟಿಯಾಗೋಣ ಇನ್ನಷ್ಟು ವಿಚಾರಗಳನ್ನ ಮತ್ತೊಂದು ಹೊಸ ಹೊಸ ವಿಷಯದೊಂದಿಗೆ ನಾಳೆ ದಿವಸ ಭೇಟಿಯಾಗೋಣ. ಇವತ್ತು ಏನಪ್ಪಾ ಅಂದ್ರೆ ಸೈಕಾಲಜಿ ರಿಲೇಟೆಡ್ ಆಗಿ ನಾವು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಬೆಳಗ್ಗೆ, ಅದನ್ನು ಕೂಡ ನೀವು ನೋಡ್ಕೊಳ್ರಿ. ಇನ್ನು ಕನ್ನಡ ಕ್ಲಾಸು ಆಲ್ಮೋಸ್ಟ್ ಬಹಳ ದಿವಸ ಆಯ್ತು, ಕೆಲವರೆಲ್ಲ ಬೈಕೊಂತಿದ್ರಿ ಕನ್ನಡ ತಗೊಂಡಿಲ್ಲ ತಗೊಂಡಿಲ್ಲ ಅಂತೇಳಿ. ಒಂದ್ ಕೆಲಸ ಮಾಡ್ರಿ, ನೀವು ಕನ್ನಡ ತರಗತಿಗಳಿಗೆ ಜಾಯಿನ್ ಆಗಬಹುದು. ಯಾವಾಗ ಜಾಯಿನ್ ಆಗ್ತೀರಿ? Unacademy ಒಳಗ ನಿಮ್ಗೆ ಅದ್ಭುತವಾಗಿರುವಂಥ ಪ್ಲಾಟ್ಫಾರ್ಮು, ಫ್ರೀ ಕ್ಲಾಸಸ್ಗಳು ಸಿಗ್ತದ. ನಾನು ಫ್ರೀ ಕೂಡ ಫ್ರೀ ಕ್ಲಾಸ್ ಹೇಳ್ತಿರ್ತೀನಿ ನಾಲ್ಕು ನಲವತ್ತೈದಕ್ಕೆ ಸಾಮಾನ್ಯ ಕನ್ನಡ ಫ್ರೀ ಕ್ಲಾಸ್ ಸ್ನೇಹಿತರೆ, ಪ್ರತಿದಿನ ಇರ್ತದ, ಇವತ್ತಿರ್ಲಿಲ್ಲ, ಸೊ ನಾಳೆನೂ ಕೂಡ ಇರ್ತದ, ಜಾಯಿನ್ ಆಗ್ರಿ. Okay, thank you very much, ಎಲ್ರಿಗೂ ಕೂಡ ಧನ್ಯವಾದ. Unacademy ಹತ್ತುವರೆಗೆ ಮತ್ತೆ ಕ್ಲಾಸ್ ಐತಿ, ಫ್ರೀ ಕ್ಲಾಸ್ ಇರ್ತದೆ, ಅದು ಕೂಡ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಹಿಸ್ಟ್ರಿ ಕ್ವಶನ್ಸ್ ಅನ್ನ ನಾವು ಬಿಡಿಸ್ತಿರ್ತೀವಿ. Okay, history, polity, geography related join ಆಗ್ರಿ. Thank you, ಧನ್ಯವಾದ.